Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಕರ್ನಾಟಕದ ಪ್ರಮುಖ ನದಿಗಳು ಎನ್ನುವಂಥ ವಿಷಯದ ಮೇಲೆ MCQ ರೂಪದಲ್ಲಿ ಅಧ್ಯಯನ ಮಾಡ್ತಾ ಹೋಗೋಣ. ಇಲ್ಲಿ ತನಕ ಯಾರು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇಲ್ಲಿ ಮೊದಲನೇ ಪ್ರಶ್ನೆ, ಕರ್ನಾಟಕದಲ್ಲಿ ಎಷ್ಟು ನದಿ ವ್ಯವಸ್ಥೆಗಳಿವೆ ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಅಂದರೆ ಕರ್ನಾಟಕದಲ್ಲಿ ಮುಖ್ಯವಾಗಿ ಯಾವ ರೀತಿಯ ನದಿ ವ್ಯವಸ್ಥೆಗಳು ಅಥವಾ ಎಷ್ಟು ವಿಧವಾದ ನದಿ ವ್ಯವಸ್ಥೆಗಳನ್ನು ನಾವು ನೋಡ್ತೇವೆ ಅನ್ನೋದ್ರ ಮೇಲೆ ಪ್ರಶ್ನೆ ಇಲ್ಲಿ ಮೊದಲನೇ ಪ್ರಶ್ನೆ ಆಗಿರುವಂಥದ್ದು. ಆಪ್ಷನ್ಗಳನ್ನು ನೋಡ್ತಾ ಹೋದರೆ 6, 5, 3 ಮತ್ತು 4 ಎನ್ನುವಂಥ ಆಪ್ಷನ್ಗಳನ್ನು ಇಲ್ಲಿ ನಾವು ನೋಡ್ತೇವೆ. ಇಲ್ಲಿ ಸರಿಯಾದಂಥ ಉತ್ತರ 5 ಆಗಿರುವಂಥದ್ದು. ಕರ್ನಾಟಕದಲ್ಲಿ ನಾವು ಮುಖ್ಯವಾಗಿ 5 ಮುಖ್ಯ ನದಿ ವ್ಯವಸ್ಥೆಗಳನ್ನು ನೋಡ್ತೇವೆ. ಕರ್ನಾಟಕದಲ್ಲಿ ನಾವು 5 ಮುಖ್ಯ ನದಿ ವ್ಯವಸ್ಥೆಗಳನ್ನು ನೋಡ್ತೇವೆ. ಅವು ಯಾವುವು ಅಂತ ನೋಡ್ತಾ ಹೋದರೆ ಕೃಷ್ಣಾ ನದಿ ವ್ಯವಸ್ಥೆ, ಕಾವೇರಿ ನದಿ ವ್ಯವಸ್ಥೆ, ಗೋದಾವರಿ ನದಿ ವ್ಯವಸ್ಥೆ, ನಂದಿದುರ್ಗ ನದಿ ವ್ಯವಸ್ಥೆ ಮತ್ತು ಪಶ್ಚಿಮಕ್ಕೆ ಹರಿಯುವ ನದಿಗಳ ಎಲ್ಲವನ್ನು ಒಟ್ಟಾಗಿ ಸೇರಿಸಿ ಅದು ಒಂದು ನದಿ ವ್ಯವಸ್ಥೆಯನ್ನಾಗಿ ನಾವು ವಿಂಗಡಿಸ್ತೇವೆ. ಹಾಗಾಗಿ ಕರ್ನಾಟಕದಲ್ಲಿ ನಾವು ಮುಖ್ಯವಾಗಿ 5 ನದಿ ವ್ಯವಸ್ಥೆಗಳನ್ನು ನೋಡ್ತೇವೆ. ಇಲ್ಲಿ ಎರಡನೇ ಪ್ರಶ್ನೆ, ಪಂಚಗಂಗಾ ಮತ್ತು ದೂದಗಂಗಾ ಎನ್ನುವಂಥ ನದಿಗಳು ಯಾವ ನದಿಯ ಉಪನದಿಗಳಾಗಿವೆ ಎನ್ನುವುದರ ಮೇಲೆ ಪ್ರಶ್ನೆಯಾಗಿರುವಂಥದ್ದು. ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಭೀಮಾ ನದಿ, ಗೋದಾವರಿ, ಕಾವೇರಿ ಹಾಗೂ ಕೃಷ್ಣ ಎನ್ನುವಂಥ ಆಪ್ಷನ್ಗಳನ್ನು ನಾವು ಇಲ್ಲಿ ನೋಡ್ತೇವೆ. ಇಲ್ಲಿ ಸರಿಯಾದಂಥ ಉತ್ತರ ಕೃಷ್ಣ ನದಿಯಾಗಿರುವಂಥದ್ದು. ಈ ಒಂದು ಭೀಮಾ ನದಿಯು ಸಹ ಕೃಷ್ಣ ನದಿಯ ಉಪನದಿಯಾಗಿದೆ. ಈ ಕಾವೇರಿ ನದಿಯ ಉಪನದಿಯನ್ನು ನಾವು ನೋಡೋದಾದರೆ ಕಬಿನಿ, ಅರ್ಕಾವತಿ, ಶಿಂಷಾ ಈ ಮುಂತಾದ ನದಿಗಳು ಈ ಕಾವೇರಿ ನದಿಯ ಉಪನದಿಗಳಾಗಿವೆ. ಅದೇ ರೀತಿ ನಮ್ಮ ಕರ್ನಾಟಕದ ಬೀದರ್ ಜಿಲ್ಲೆಯಲ್ಲಿ ಹರಿಯುವಂಥ ಮಂಜರಾ ನದಿಯು ಗೋದಾವರಿ ನದಿಯ ಕಾರಂಜ ಮತ್ತು ಮಂಜರಾ ನದಿಗಳು ಈ ಒಂದು ಗೋದಾವರಿ ನದಿಯ ಉಪನದಿಗಳಾಗಿರುವಂಥದ್ದು. ಹಾಗಾಗಿ ಇಲ್ಲಿ ಪಂಚಗಂಗಾ ಮತ್ತು ದೂದಗಂಗಾ ಎನ್ನುವಂಥ ಎರಡು ನದಿಗಳು ಕೃಷ್ಣಾ ನದಿಯ ಉಪನದಿಗಳಾಗಿವೆ. ನಾವು ಈ ಒಂದು ಕೃಷ್ಣಾ ನದಿಯ ಬಗ್ಗೆ ನೋಡೋದಾದರೆ ಕೃಷ್ಣಾ ನದಿ ಹುಟ್ಟುವುದು ಮಹಾರಾಷ್ಟ್ರದ ಮಹಾಬಲೇಶ್ವರ ಎನ್ನುವಂಥ ಒಂದು ಸ್ಥಳದಲ್ಲಿ. ಈ ಒಂದು ಮಹಾಬಲೇಶ್ವರವು ಸಹ ನಮ್ಮ ಪಶ್ಚಿಮ ಘಟ್ಟಗಳ ಒಂದು ಭಾಗವಾಗಿರುವಂಥದ್ದು. ಈ ಒಂದು ಸಹ್ಯಾದ್ರಿಯಲ್ಲಿರುವಂಥ ಮಹಾರಾಷ್ಟ್ರದ ಮಹಾಬಲೇಶ್ವರ ಎನ್ನುವಂಥ ಪ್ರದೇಶದಲ್ಲಿ ಕೃಷ್ಣಾ ನದಿ ಉಗಮವಾಗುತ್ತದೆ. ಕೃಷ್ಣಾ ನದಿ ಯಾವ ಯಾವ ರಾಜ್ಯಗಳಲ್ಲಿ ತನ್ನ ಜಲನಯನ ಪ್ರದೇಶವನ್ನು ಹೊಂದಿದೆ ಅಥವಾ ಯಾವ ರಾಜ್ಯಗಳಲ್ಲಿ ಕೃಷ್ಣಾ ನದಿ ಹರಿಯುವುದು ಅಂತ ನೋಡ್ತಾ ಹೋದರೆ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಈ ಒಂದು ಕೃಷ್ಣಾ ನದಿಯು ತನ್ನ ಜಲನಯನ ಪ್ರದೇಶವನ್ನು ಹೊಂದಿದೆ. ಅದಲ್ಲದೆ ಈ ಒಂದು ಕೃಷ್ಣಾ ನದಿಯ ಮುಖ್ಯ ನದಿಗಳು ಯಾವುವು ಅಂತ ನಾವು ನೋಡ್ತಾ ಹೋದ್ರೆ ಮುಖ್ಯವಾಗಿ ತುಂಗಭದ್ರಾ ನದಿ, ಕೊಯ್ನಾ, ಭೀಮಾ, ಮಲಪ್ರಭಾ ಹಾಗೂ ಘಟಪ್ರಭಾ ಎನ್ನುವಂಥ ನದಿಗಳು ಈ ಒಂದು ಕೃಷ್ಣಾ ನದಿಯ ಮುಖ್ಯ ನದಿಗಳಾಗಿವೆ. ಕೊಯ್ನಾ ನದಿಗೆ ಅಡ್ಡಲಾಗಿ ಮಹಾರಾಷ್ಟ್ರದಲ್ಲಿ ಅಣೆಕಟ್ಟನ್ನು ಸಹ ನಿರ್ಮಿಸಿರುವರು. ಇಲ್ಲಿ ಮುಂದಿನ ಪ್ರಶ್ನೆ, ಹಿರಣ್ಯಕೇಶಿ ಮತ್ತು ಮಾರ್ಕೆಂಡೇಯ ನದಿಗಳು ಯಾವ ನದಿಯ ಉಪನದಿಗಳು ಆಗಿವೆ ಎನ್ನುವುದರ ಮೇಲೆ ಪ್ರಶ್ನೆಯನ್ನ ಕೇಳಲಾಗಿರುವಂಥದ್ದು. ಈ ಒಂದು ಪ್ರಶ್ನೆಯನ್ನ ಹಿಂದೆ ನಡೆದಂಥ ಗ್ರೂಪ್ ಸಿ ಪರೀಕ್ಷೆಯಲ್ಲಿ ಕೇಳಲಾಗಿರುವಂಥ ಒಂದು ಪ್ರಶ್ನೆ ಇದು. ಇಲ್ಲಿ ನಾವು ಆಪ್ಷನ್ಗಳನ್ನು ನೋಡ್ತಾ ಹೋದ್ರೆ ಮಲಪ್ರಭಾ, ಘಟಪ್ರಭಾ, ಮಹಾದಾಯಿ ಹಾಗೂ ಕುಮುದ್ವತಿ ಎನ್ನುವಂಥ ನದಿಗಳನ್ನು ನೋಡ್ತೇವೆ. ಇಲ್ಲಿ ಸರಿಯಾದಂಥ ಉತ್ತರ ಘಟಪ್ರಭಾ ನದಿಯಾಗಿರುವಂಥದ್ದು. ಈ ಒಂದು ಹಿರಣ್ಯಕೇಶಿ ಮತ್ತು ಮಾರ್ಕೆಂಡೇಯ ಎನ್ನುವಂಥ ನದಿಗಳು ಘಟಪ್ರಭಾ ನದಿಯ ಉಪನದಿಗಳಾಗಿವೆ. ಈ ಒಂದು ಘಟಪ್ರಭಾ ನದಿ ಕೃಷ್ಣಾ ನದಿಯ ಉಪನದಿಯಾಗಿರುವಂಥದ್ದು. ಈ ಒಂದು ಘಟಪ್ರಭಾ ನದಿ ಎರಡು ಉಪನದಿಗಳನ್ನು ಹೊಂದಿರುವುದು. ಅವುಗಳು ಮಾರ್ಕೆಂಡೇಯ ಮತ್ತು ಹಿರಣ್ಯಕೇಶಿ ಎನ್ನುವಂಥ ಎರಡು ಉಪನದಿಗಳನ್ನು ಈ ಒಂದು ಘಟಪ್ರಭಾ ನದಿ ಹೊಂದಿರುವಂಥದ್ದು. ಈ ಒಂದು ಘಟಪ್ರಭಾ ನದಿಯು ಕೃಷ್ಣಾ ನದಿಯ ಉಪನದಿಯಾಗಿರುವಂಥದ್ದು. ಅದಲ್ಲದೆ ಘಟಪ್ರಭಾ ನದಿಯಿಂದ ಉಂಟಾಗಿರುವಂಥ ಗೋಕಾಕ್ ಜಲಪಾತವನ್ನು ನಾವು ಕರ್ನಾಟಕದ ನಯಾಗರ ಜಲಪಾತವಂತೇಳಿ ಕರಿತೇವೆ. ಅದೇ ರೀತಿ ಭಾರತದ ನಯಾಗರ ಜಲಪಾತ ಯಾವುದಂದ್ರೆ ಅದು ಚಿತ್ರಕೂಟ ಜಲಪಾತ. ಈ ಒಂದು ಚಿತ್ರಕೂಟ ಜಲಪಾತ ಇಂದ್ರಾವತಿ ಎನ್ನುವಂಥ ಒಂದು ನದಿಯಿಂದ ನಿರ್ಮಾಣವಾಗಿದ್ದು ಅದನ್ನು ನಾವು ಛತ್ತೀಸ್ಗಢ ರಾಜ್ಯದಲ್ಲಿ ಕಾಣುತ್ತೇವೆ. ಈ ಒಂದು ನಯಾಗರ ಎನ್ನುವಂಥ ಒಂದು ಜಲಪಾತ ಅತ್ಯಂತ ತನ್ನ ಪ್ರಾಕೃತಿಕ ಸೌಂದರ್ಯ ಹಾಗೂ ವೈಭವತೆ ಮತ್ತು ರಮಣೀಯತೆಯಿಂದ ಹೆಸರುವಾಸಿಯಾಗಿರುವಂಥ ಒಂದು ಜಲಪಾತ ನಯಾಗರ ಜಲಪಾತವಾಗಿರುವಂಥದ್ದು. ಇದು ಉತ್ತರ ಅಮೆರಿಕ ಮತ್ತು ಕೆನಡಾ ದೇಶಗಳ ಗಡಿಯಲ್ಲಿರುವಂಥ ಒಂದು ಜಲಪಾತ ನಯಾಗರ ಜಲಪಾತ. ಈ ಒಂದು ನಯಾಗರ ಜಲಪಾತವು ಸೆಂಟ್ ಲಾರೆನ್ಸ್ ನದಿಯಿಂದ ಉಂಟಾಗಿರುವಂಥ ಒಂದು ಜಲಪಾತವಾಗಿದ್ದು ಇದು ಉತ್ತರ ಅಮೆರಿಕ ಮತ್ತು ಕೆನಡಾ ದೇಶಗಳ ಗಡಿ ಭಾಗದಲ್ಲಿರುವಂಥ ಒಂದು ಜಲಪಾತ. ಆ ಒಂದು ಜಲಪಾತದ ಸೌಂದರ್ಯಕ್ಕೆ ಹೋಲಿಕೆ ಮಾಡಿ ಈ ಒಂದು ಕರ್ನಾಟಕದ ನಯಾಗರವೆಂದು ಗೋಕಾಕ್ ಜಲಪಾತವನ್ನು ಹಾಗೂ ಭಾರತದ ನಯಾಗರವೆಂದು ಚಿತ್ರಕೂಟ ಜಲಪಾತವನ್ನು ಸಂಬೋಧಿಸಲಾಗಿದೆ. ಇಲ್ಲಿ ಮುಂದಿನ ಪ್ರಶ್ನೆ, ನವಿಲು ತೀರ್ಥ ಜಲಾಶಯವನ್ನು ಯಾವ ನದಿಗೆ ನಿರ್ಮಿಸಲಾಗಿದೆ ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಮಲಪ್ರಭಾ, ಘಟಪ್ರಭಾ, ಕುಮುದ್ವತಿ ಹಾಗೂ ಹಗರಿ ನದಿ ಎನ್ನುವಂಥ ಆಪ್ಷನ್ಗಳನ್ನು ಇಲ್ಲಿ ನೀಡಲಾಗಿದೆ. ಇಲ್ಲಿ ಸರಿಯಾದಂಥ ಉತ್ತರ ಮಲಪ್ರಭಾ ನದಿಯಾಗಿರುವಂಥದ್ದು. ಈ ನಮ್ಮ ಉತ್ತರ ಕರ್ನಾಟಕದ ದೈವಿ ಕ್ಷೇತ್ರವಾದಂಥ ಯಲ್ಲಮ್ಮ ಅಥವಾ ಆ ಒಂದು ಯಲ್ಲಮ್ಮ ಪುಣ್ಯಕ್ಷೇತ್ರದಲ್ಲಿರುವಂಥ ಒಂದು ಹರಿಯುವಂಥ ನದಿ ಮಲಪ್ರಭಾ ನದಿ. ಆ ಒಂದು ಅದರ ಹತ್ತಿರವೇ ನಿರ್ಮಿಸಿರುವಂಥ ಒಂದು ಜಲಾಶಯ ಯಾವುದಂದ್ರೆ ಅದು ನವಿಲು ತೀರ್ಥ ಜಲಾಶಯವಾಗಿರುವಂಥದ್ದು. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಮಲಪ್ರಭಾ ನದಿಯಿಂದ ನವಿಲು ತೀರ್ಥ ಜಲಾಶಯವನ್ನು ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವಂಥದ್ದು.
ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವಂಥ ಒಂದು ಜಲಾಶಯ ಯಾವುದಂದ್ರೆ ಅದು ನವಿಲು ತೀರ್ಥ ಜಲಾಶಯ. ಅದಲ್ಲದೆ ಈ ಒಂದು ಮಲಪ್ರಭೆಯ ದಡದಲ್ಲಿಯೇ ಇತಿಹಾಸ ಪ್ರಸಿದ್ಧಿ ಪಡೆದಂಥ ಪಟ್ಟದಕಲ್ಲು, ಐಹೊಳೆ ಹಾಗೂ ಬಾದಾಮಿ ಎನ್ನುವಂಥ ಇತಿಹಾಸ ಪ್ರಸಿದ್ಧ ಸ್ಥಳಗಳು ಮಲಪ್ರಭಾ ನದಿಯ ದಂಡೆ ಮೇಲಿರುವ. ಇದು ಸಹ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿರುವಂಥ ಒಂದು ಅಂಶವಾಗಿರುವಂಥದ್ದು. ಪಟ್ಟದಕಲ್ಲು, ಐಹೊಳೆ ಮತ್ತು ಬಾದಾಮಿ ಎನ್ನುವಂಥ ಸ್ಥಳಗಳು ಮಲಪ್ರಭಾ ನದಿಯ ದಂಡೆ ಮೇಲಿರುವಂಥವು. ಇಲ್ಲಿ ಮುಂದಿನ ಪ್ರಶ್ನೆ, ಯಗಚಿ ಎನ್ನುವಂಥ ನದಿ ಯಾವ ನದಿಯ ಉಪನದಿಯಾಗಿದೆ ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಹೇಮಾವತಿ, ಸುವರ್ಣಾವತಿ, ಕಬಿನಿ ಮತ್ತು ಹಾರಂಗಿ ಎನ್ನುವಂಥ ಆಪ್ಷನ್ಗಳನ್ನು ನಾವಿಲ್ಲಿ ನೋಡ್ತೇವೆ. ಇಲ್ಲಿ ಸರಿಯಾದಂಥ ಉತ್ತರ ಹೇಮಾವತಿ ನದಿಯಾಗಿರುವಂಥದ್ದು. ಯಗಚಿ ಎನ್ನುವಂಥ ನದಿ ಈ ಒಂದು ಹೇಮಾವತಿ ನದಿಯ ಉಪನದಿಯಾಗಿರುವಂಥದ್ದು. ಅದಲ್ಲದೆ ಇತಿಹಾಸ ಪ್ರಸಿದ್ಧಿಯನ್ನು ಪಡೆದಂಥ ಬೇಲೂರು ಹಾಗೂ ಹಳೆಬೀಡು ಇರುವಂಥದ್ದು ಯಗಚಿ ನದಿಯ ದಂಡೆ ಮೇಲೆ. ಹೇಮಾವತಿ ನದಿಯ ಮುಖ್ಯ ನದಿ ಯಾವುದಂದ್ರೆ ಯಗಚಿ ನದಿಯಾಗಿರುವಂಥದ್ದು. ಈ ಒಂದು ಹೇಮಾವತಿ ನದಿಯು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಎನ್ನುವಂಥ ಒಂದು ಸ್ಥಳದಲ್ಲಿ ಉಗಮವಾಗುವುದು. ಅದೇ ರೀತಿ ಈ ಒಂದು ಹೇಮಾವತಿ ನದಿಗೆ ಹಾಸನ ಜಿಲ್ಲೆಯ ಗೋರೂರು ಎನ್ನುವಲ್ಲಿ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಅಥವಾ ಪರೀಕ್ಷೆಯಲ್ಲಿ ಗೋರೂರು ಅಣೆಕಟ್ಟನ್ನು ಯಾವ ನದಿಗೆ ನಿರ್ಮಿಸಲಾಗಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ರೆ ಅದಕ್ಕೆ ಸರಿಯಾದಂಥ ಉತ್ತರ ಹೇಮಾವತಿ ನದಿಯಾಗಿರುವುದು. ಈ ಒಂದು ಹೇಮಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಒಂದು ಜಲಾಶಯ ಈ ಒಂದು ಗೋರೂರು ಜಲಾಶಯವಾಗಿರುವುದು. ಅದಲ್ಲದೆ ಯಗಚಿ ಎನ್ನುವಂಥ ಒಂದು ಉಪನದಿ ಯಾವ ನದಿಯ ಉಪನದಿ ಅಂದರೆ ಅದು ಹೇಮಾವತಿ ನದಿಯ ಉಪನದಿಯಾಗಿರುವಂಥದ್ದು. ಇದು ಈ ಒಂದು ಹೇಮಾವತಿ ನದಿಗೆ ಹಾಸನ ಜಿಲ್ಲೆಯಲ್ಲಿ ಗೋರೂರು ಅಣೆಕಟ್ಟನ್ನು ನಿರ್ಮಿಸಲಾಗಿರುವಂಥದ್ದು. ಇಲ್ಲಿ ಮುಂದಿನ ಪ್ರಶ್ನೆ, ಕರ್ನಾಟಕದ ಅತ್ಯಂತ ದಕ್ಷಿಣದ ನದಿ ಯಾವುದು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಮೋಯಾರ್, ಅರ್ಕಾವತಿ, ಪೆನ್ನರ್ ಹಾಗೂ ನಂದಿದುರ್ಗ ಎನ್ನುವಂಥ ಆಪ್ಷನ್ಗಳನ್ನು ಇಲ್ಲಿ ಕೊಡ್ತಾ ಹೋಗಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಮೋಯಾರ್ ನದಿಯಾಗಿರುವುದು. ನಮ್ಮ ಕರ್ನಾಟಕದ ಅತ್ಯಂತ ದಕ್ಷಿಣದ ನದಿ ಯಾವುದಂದ್ರೆ ಮೋಯಾರ್ ನದಿಯಾಗಿರುವುದು. ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ನಡೆದ ಗ್ರೂಪ್ ಸಿ ಪರೀಕ್ಷೆಯಲ್ಲಿ ಕೇಳಲಾಗಿರುವಂಥ ಒಂದು ಪ್ರಶ್ನೆ. ಮೋಯಾರ್ ನದಿ ಅತ್ಯಂತ ದಕ್ಷಿಣದ ನದಿಯಾಗಿರುವುದು, ನಮ್ಮ ಕರ್ನಾಟಕದ ಅತ್ಯಂತ ದಕ್ಷಿಣದ ನದಿಯಾಗಿರುವುದು. ಇದು ಕರ್ನಾಟಕ ಮತ್ತು ತಮಿಳುನಾಡು ಎರಡರ ನಡುವೆ ಗಡಿಯಾಗಿರುವಂಥ ಒಂದು ನದಿ. ಅದಲ್ಲದೆ ಬಂಡೀಪುರ ಅರಣ್ಯದ ಮೂಲಕ ಹರಿಯುವಂಥ ಒಂದು ನದಿ ಯಾವುದಂದ್ರೆ ಅದು ಮೋಯಾರ್ ನದಿಯಾಗಿರುವಂಥದ್ದು. ಇದು ಕರ್ನಾಟಕದ ಅತ್ಯಂತ ದಕ್ಷಿಣದ ನದಿಯಾಗಿದೆ. ಅದೇ ರೀತಿ ಕರ್ನಾಟಕ ಮತ್ತು ತಮಿಳುನಾಡು ಎರಡರ ಮಧ್ಯೆ ನೈಸರ್ಗಿಕ ಗಡಿಯಂತೆ ಇರುವಂಥ ನದಿ ಹಾಗೂ ಬಂಡೀಪುರ ಅರಣ್ಯದ ಮೂಲಕ ಹರಿಯುವಂಥ ನದಿ ಯಾವುದಂದ್ರೆ ಅದು ಮೋಯಾರ್ ನದಿಯಾಗಿರುವಂಥದ್ದು.
ಇಲ್ಲಿ ಮುಂದಿನ ಪ್ರಶ್ನೆ, ಇರ್ಪು ಜಲಪಾತ ಯಾವ ನದಿಯಿಂದ ಉಂಟಾಗಿದೆ ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಹಿಂದೆ ನಡೆದ ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಹಾರಂಗಿ, ಕಬಿನಿ, ಶಿಂಷ ಮತ್ತು ಲಕ್ಷ್ಮಣ ತೀರ್ಥ ಎನ್ನುವಂಥ ಆಪ್ಷನ್ಗಳನ್ನ ಅವರು ಕೊಡ್ತಾ ಹೋಗಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಲಕ್ಷ್ಮಣ ತೀರ್ಥ. ಈ ಒಂದು ಲಕ್ಷ್ಮಣ ತೀರ್ಥ ನದಿಯಿಂದ ಈ ಒಂದು ಇರ್ಪು ಜಲಪಾತವು ಉಂಟಾಗಿರುವಂಥದ್ದು. ಇರ್ಪು ಜಲಪಾತ ಉಂಟಾಗಿರುವಂಥದ್ದು ಲಕ್ಷ್ಮಣ ತೀರ್ಥ ಎನ್ನುವಂಥ ಒಂದು ನದಿಯಿಂದ. ಈ ಒಂದು ಲಕ್ಷ್ಮಣ ತೀರ್ಥ ನದಿಯು ಕಾವೇರಿ ನದಿಯ ಉಪನದಿಯಾಗಿರುವಂಥದ್ದು. ಅದಲ್ಲದೆ ಈ ಒಂದು ಲಕ್ಷ್ಮಣ ತೀರ್ಥ ನದಿಯ ಉಪನದಿ ಯಾವುದಂತ ನಾವು ನೋಡ್ತಾ ಹೋದರೆ ರಾಮತೀರ್ಥ ಎನ್ನುವಂಥ ನದಿ ಈ ಒಂದು ಲಕ್ಷ್ಮಣ ತೀರ್ಥ ನದಿಯ ಉಪನದಿಯಾಗಿದೆ. ಈ ಒಂದು ಪ್ರಶ್ನೆಯನ್ನು ಸಹ ಅಥವಾ ಕರ್ನಾಟಕದಲ್ಲಿರುವಂಥ ಜಲಪಾತಗಳು ಹಾಗೂ ಅದಕ್ಕೆ ಸಂಬಂಧಪಟ್ಟಂಥ ನದಿಗಳ ಮೇಲಿನ ಪ್ರಶ್ನೆಯನ್ನು ಹಿಂದೆ ನಡೆದ ಪರೀಕ್ಷೆಯಲ್ಲಿ ಹೊಂದಿಸಿ ಬರೆ ರೂಪದಲ್ಲಿ ಅಥವಾ ನೇರವಾಗಿ ಒಂದಂಕಿಯ ಪ್ರಶ್ನೆಯಲ್ಲಿ ಹಲವು ಬಾರಿ ಕೇಳಿರುವುದುಂಟು. ಹಾಗಾಗಿ ಪರೀಕ್ಷಾ ದೃಷ್ಟಿಯಿಂದ ಕರ್ನಾಟಕದ ಜಲಪಾತಗಳು ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ವಹಿಸ್ತವೆ. ಮುಂಬರುವಂಥ PDO, village accountant ಹಾಗೂ KAS ಪರೀಕ್ಷೆಯಲ್ಲಿ ಕರ್ನಾಟಕದ ಜಲಪಾತಗಳ ಮೇಲೆ ನಾವು ಪ್ರಶ್ನೆಯನ್ನು ನಿರೀಕ್ಷಿಸಬಹುದು. ಈ ಒಂದು ಸ್ಲೈಡ್ನಲ್ಲಿ ಕರ್ನಾಟಕದ ಕೆಲವು ಪ್ರಮುಖ ಜಲಪಾತಗಳನ್ನು ಹಾಗೂ ಆ ಒಂದು ಜಲಪಾತಗಳು ಯಾವ ನದಿಯಿಂದ ಉಂಟಾಗಿದ್ದಾವೆ ಎನ್ನುವುದರ ಪಟ್ಟಿಯನ್ನು ಕೊಡ್ತಾ ಹೋಗಿದೆ. ಈ ಒಂದು ಸ್ಲೈಡನ್ನು ನೀವು ಸ್ಕ್ರೀನ್ಶಾಟ್ ತಕ್ಕೊಂಡು ನೋಟ್ ಮಾಡ್ಕೋಬೋದು. ಆಗ ಅದನ್ನು ಮತ್ತೆ ಮತ್ತೆ ಪುನರಾವರ್ತನೆ ಮಾಡೋದ್ರಿಂದ ನಿಮಗೆ ಪರೀಕ್ಷೆಯಲ್ಲಿ ಯಾವುದೇ ಒಂದು ಕನ್ಫ್ಯೂಷನ್ ಆಗಲ್ಲ. ಸುಲಭವಾಗಿ ಕರ್ನಾಟಕದ ಜಲಪಾತಗಳ ಮೇಲೆ ಯಾವ ರೀತಿ ಪ್ರಶ್ನೆಯನ್ನು ಕೇಳಿದರೂ ಸಹ ನೀವು ಉತ್ತರಿಸಬಹುದು. ಇಲ್ಲಿ ಮೊದಲನೇದಾಗಿ ಬಂಡಾಜೆ ಎನ್ನುವಂಥ ಜಲಪಾತ ನೇತ್ರಾವತಿ ನದಿಯಿಂದ ಉಂಟಾಗಿರುವಂಥದ್ದು. ಉಂಚಳ್ಳಿ ಜಲಪಾತ ಅಘನಾಶಿನಿ ನದಿಯಿಂದ ಉಂಟಾಗಿರುವಂಥದ್ದು. ಈ ಒಂದು ಉಂಚಳ್ಳಿ ಜಲಪಾತವನ್ನು ನಾವು ಲೂಸಿಂಗ್ಟನ್ ಜಲಪಾತ ಎಂದು ಸಹ ಕರಿತೀವಿ. ಏಕೆಂದರೆ ಹಿಂದೆ ಬ್ರಿಟಿಷ್ ಅಧಿಕಾರಿ ಪ್ರಥಮ ಬಾರಿಗೆ ಈ ಒಂದು ಉಂಚಳ್ಳಿ ಜಲಪಾತದ ಇರುವಿಕೆಯನ್ನು ಪತ್ತೆ ಮಾಡಿದ, ಅವನ ಹೆಸರೇ ಲೂಸಿಂಗ್ಟನ್. ಹಾಗಾಗಿ ನಾವು ಉಂಚಳ್ಳಿ ಜಲಪಾತವನ್ನು ಲೂಸಿಂಗ್ಟನ್ ಜಲಪಾತ ಅಂತ ಸಹ ಕರಿತೀವಿ. ಅದೇ ರೀತಿ ಛಾಯಾ ಭಗವತಿ ಜಲಪಾತವ ದೋಣಿ ನದಿಯಿಂದ ಉಂಟಾಗಿರುವಂಥದ್ದು ಮತ್ತು ಮಾಗೋಡು ಅನ್ನುವಂಥ ಜಲಪಾತ ಬೆಡ್ತಿ ನದಿಯಿಂದ ಉಂಟಾಗಿದೆ. ಚುಂಚನಕಟ್ಟೆ, ಹೊಗೇನಕಲ್, ಗಗನಚುಕ್ಕಿ ಹಾಗೂ ಭರಚುಕ್ಕಿ ಎನ್ನುವಂಥ ಜಲಪಾತಗಳು ಕಾವೇರಿ ನದಿಯಿಂದ ಉಂಟಾಗಿರುವಂಥ ಜಲಪಾತಗಳು. ಅದಲ್ಲದೆ ವರಪೋಹ ಎನ್ನುವಂಥ ಜಲಪಾತ ಮಹಾದಾಯಿ ನದಿಯಿಂದ ಉಂಟಾಗಿರುವಂಥ ಜಲಪಾತ. ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನೋಡಿದ ಹಾಗೆ ದೂದ್ ಸಾಗರ್ ಎನ್ನುವಂಥ ಜಲಪಾತವು ಸಹ ಈ ಒಂದು ಮಹಾದಾಯಿ ನದಿಯಿಂದ ಉಂಟಾಗಿರುವಂಥದ್ದು. ಅದೇ ರೀತಿ ಕುಂಚಿಕಲ್ ಎನ್ನುವಂಥ ಜಲಪಾತ ವರಾಹಿ ನದಿಯಿಂದ ಉಂಟಾಗಿದೆ. ಲಾಲ್ಗುಳಿ ಹಾಗೂ ಸಾತೋಡಿ ಎನ್ನುವಂಥ ಎರಡು ಜಲಪಾತಗಳು ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ನದಿಯಾದಂಥ ಕಾಳಿ ನದಿಯಿಂದ ಉಂಟಾಗಿರುವಂಥವು. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಕೆಲವು ಪ್ರಮುಖ ನದಿಗಳು ಹಾಗೂ ಅವುಗಳ ಮೇಲೆ ಹಿಂದೆ ನಡೆದ ಪರೀಕ್ಷೆಯಲ್ಲಿ ಕೇಳಲಾದಂಥ ಪ್ರಶ್ನೆಗಳು ಹಾಗೂ ಈ ಒಂದು ಸ್ಲೈಡ್ನಲ್ಲಿ ಕರ್ನಾಟಕದ ಪ್ರಮುಖ ಜಲಪಾತಗಳು ಯಾವ ಒಂದು ನದಿಗಳಿಂದ ಯಾವ ಜಲಪಾತಗಳು ಉಂಟಾಗಿರುವುದರ ಮೇಲೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅಧ್ಯಯನ ಮಾಡ್ತಾ ಹೋದೆವು. ಅದೇ ರೀತಿ ನಿನ್ನೆ ನಡೆದ ವಿಡಿಯೋದಲ್ಲಿ ನಾವು ನೋಡಿದೆವು ಕರ್ನಾಟಕದ ಜಲಪಾತಗಳ ಜಿಲ್ಲೆ ಅಂತೇಳಿ ಯಾವ ಜಿಲ್ಲೆಯನ್ನು ಕರೀತಾರಂದರೆ ಉತ್ತರ ಕನ್ನಡ ಜಿಲ್ಲೆಯನ್ನು ಕರ್ನಾಟಕದ ಜಲಪಾತಗಳ ಜಿಲ್ಲೆ ಅಂತೇಳಿ ಕರೀತಾರೆ. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಪ್ರಮುಖ ನದಿಗಳು ಹಾಗೂ ಕರ್ನಾಟಕದ ಪ್ರಮುಖ ಜಲಪಾತಗಳ ಬಗ್ಗೆ ಹಿಂದೆ ನಡೆದ ಪರೀಕ್ಷೆಯಲ್ಲಿ ನಡೆದಂಥ ಪ್ರಶ್ನೆಗಳನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಅಧ್ಯಯನ ಮಾಡ್ತಾ ಹೋದೆವು. ಮುಂದಿನ ಒಂದು ವಿಡಿಯೋದಲ್ಲಿ ಇದೇ ರೀತಿ ಸಂಭವ ವಿಡಿಯೋ ಸರಣಿಯ ವಿಡಿಯೋದಲ್ಲಿ ಹೊಸ ವಿಷಯಗಳೊಂದಿಗೆ ಈ ಒಂದು ವಿಡಿಯೋ ಸರಣಿಯು ಹೀಗೆ ಮುಂದುವರಿಯುವುದು. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.